ಎಲ್ಲರಿಗೆ ನಮಸ್ಕಾರಗಳು. ಬರ್ತಕ್ಕಂಥ ಚುನಾವಣೆ, ವಿಧಾನ ಪರಿಷತ್ ಚುನಾವಣೆ, ನಮ್ಮ ಪಕ್ಷದ ಅಭ್ಯರ್ಥಿ ಅಂತ ಅಮರನಾಥ್ ಪಾಟೀಲ್ ಅವರು ನಿಂತಾರೆ. ಮೂರನೇ ತಾರೀಕು ತಾವು ಮತಗಳನ್ನು ಹಾಕ್ಲಿಕ್ಕೆ ತಾವು ಹೋಗ್ತಾ ಇದ್ದೀರಿ. ಅಮರನಾಥ್ ಪಾಟೀಲ್ ಅವರು ಭಾಳ ಒಳ್ಳೆಯ ವಾಗ್ಮಿದಾರರು, ಒಳ್ಳೆಯ ನಾಲೆಜ್ ಇದ್ದವರು. ನಮ್ಮ ಕ್ಯಾಂಡಿಡೇಟ್ ಅಂತ ಏನಪ್ಪ ಅಂದ್ರೆ, ಹಿಂದೆ ಒಂದ್ಸಲ ಎಮ್ ಎಲ್ ಸಿ ಕೂಡ ಆಗಿದ್ದರು. ವಿಧಾನ ಪರಿಷತ್ ಒಳಗಡೆ ಮತ್ತು ವಿಧಾನ ಪರಿಷತ್ ಹೊರಗಡೆ ಅನೇಕ ಸಲ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿಯವರು, ಆ, ಒಳ್ಳೆಯ ಕೆಲಸ ಮಾಡ್ತಕ್ಕಂಥವ್ರು. ಇವರಿಗೆ ಮತ್ತು ಕಾಂಗ್ರೆಸ್ ಆ, ಅಭ್ಯರ್ಥಿಗೆ ನಾವು ಬಿ ಜೆ ಪಿಯವರಿಗೆ, ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸಿಗೆ ಅಂತ ಹೋಲಿಸಿ ನೋಡಿದಾಗ ಅಮರನಾಥ್ ಪಾಟೀಲ್ ಅವರು ಭಾಳ ಎತ್ತು ಕಳಿಸಿ ಬಿ ಕಾಂಗ್ರೆಸ್ದವ್ರು ಒಂದು ಪೆ ಕೌನ್ಸಿಲ್ನಲ್ಲಿ ಒಂದು ಪ್ರಶ್ನೆನೂ ಕೂಡ ಇಲ್ಲಿವರೆಗೆ ಮಾಡಿಲ್ಲ ಅವರು ಐದು ಆರು ವರ್ಷದಲ್ಲಿ. ಇವರು ಅನೇಕ ಹೋರಾಟದಲ್ಲಿ ಮುಂಚೂಣಿ ಇರ್ತಕ್ಕಂಥವ್ರು. ಹಿಂದೆ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಬಿ ಜೆ ಪಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಹೋರಾಟದ ಮುಂಚೂಣಿಯಲ್ಲಿದ್ದಾರೆ, ಪಕ್ಷದಲ್ಲಿ ಅನೇಕ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ. ನಾನು ಕಳಕಳಿಯಾದ ಮನವಿ ತಮ್ಮಲ್ಲಿ ಮಾಡಿಕೊಳ್ಳುವುದೇನೆಂದರೆ, ವಿಧಾನ ಪರಿಷತ್ ಚುನಾವಣೆ ಮೂರು ತಾರೀಕಿನಂದು ತಾವು ತಮ್ಮ ಅಮೂಲ್ಯವಾದ ಮತವನ್ನು ಅಮರನಾಥ್ ಪಾಟೀಲ್ ಅವರು ಕೊಟ್ಟು ಆರಿಸಿ ತರಬೇಕೆಂದು ಕಳಕಳಿಯಾದ ಮನವಿ ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರಗಳು.